ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗುರುತ್ವಾಕರ್ಷಣೆ ಗ್ರಾವಿಟೇಷನ್ ಬಗ್ಗೆ ತಿಳಿಸ್ಕೊಡ್ತೇನೆ. ಗ್ರಾವಿಟೇಷನ್ ಅಥವಾ ಗ್ರಾವಿಟಿ. ಗುರುತ್ವಾಕರ್ಷಣೆ ಪರಿಕಲ್ಪನೆಯು ಹಲವಾರು ವರ್ಷಗಳಿಂದ ಭೌತಶಾಸ್ತ್ರದಲ್ಲಿ ಹಲವು ವಿಭಿನ್ನ ಪರಿಕಲ್ಪನೆಗಳನ್ನು ಸ್ಥಾಪಿಸಿದೆ. 1687ರಲ್ಲಿ ಐಸಾಕ್ ನ್ಯೂಟನ್ ಗುರುತ್ವಾಕರ್ಷಣೆಯನ್ನು ಕಂಡುಹಿಡಿದರು. ಗುರುತ್ವಾಕರ್ಷಣೆಯು ದ್ರವ್ಯರಾಶಿಯನ್ನು ಹೊಂದಿರುವ ಯಾವುದೇ ಭೌತಿಕ ವಸ್ತುವಿನೆಡೆಗೆ ಆಕರ್ಷಿಸುವ ಅಗೋಚರ ಶಕ್ತಿಯಾಗಿದೆ. ಭೂಮಿಯನ್ನು ಹೊರತುಪಡಿಸಿ ಇತರ ಆಕಾಶಕಾಯಗಳೂ ಸಹ ಗುರುತ್ವಾಕರ್ಷಣೆಯನ್ನು ಹೊಂದಿವೆ. ಗುರುತ್ವಾಕರ್ಷಣೆಯು ವಸ್ತುಗಳನ್ನು ಕೇಂದ್ರಕ್ಕೆ ಎಳೆಯುತ್ತದೆ. ಈ ಬಲವು ಎಲ್ಲ ಗ್ರಹಗಳನ್ನು ಸೂರ್ಯನ ಸುತ್ತ ಕಕ್ಷೆಯಲ್ಲಿ ಇರಿಸುತ್ತದೆ. ಇದು ಸಾರ್ವತ್ರಿಕ ಕ್ರಿಯೆಯೊಂದಿಗೆ ದೀರ್ಘ ವ್ಯಾಪ್ತಿಯನ್ನು ಹೊಂದಿದೆ. ಹೆಚ್ಚಿನ ಪ್ರಮಾಣದ ದ್ರವ್ಯರಾಶಿ ಹೊಂದಿರುವ ವಸ್ತುಗಳು ಹೆಚ್ಚು ಗುರುತ್ವಾಕರ್ಷಣೆ ಹೊಂದಿರುತ್ತವೆ. ಪರಸ್ಪರ ಹತ್ತಿರವಿರುವ ವಸ್ತುಗಳು ಪರಸ್ಪರ ದೂರವಿರುವ ವಸ್ತುಗಳಿಗಿಂತ ಬಲವಾದ ಗುರುತ್ವಾಕರ್ಷಣೆ ಹೊಂದಿರುತ್ತವೆ. ಗುರುತ್ವಾಕರ್ಷಣೆಯನ್ನು ವೇಗವರ್ಧನೆಯಿಂದ ಅಳೆಯಲಾಗುತ್ತದೆ. ಸೆಕೆಂಡಿಗೆ ಸುಮಾರು 9.8 ಮೀಟರ್ ಅಂದರೆ 32 ಅಡಿ ಸ್ಕ್ವೇರ್ ಆಗಿದೆ. ಅಂದರೆ ಪ್ರತಿ ಸೆಕೆಂಡಿಗೆ ವಸ್ತುವು ಮುಕ್ತ ಪತನದಲ್ಲಿರುವಾಗ ಅದರ ವೇಗ ಸೆಕೆಂಡಿಗೆ 9.8 ಮೀಟರ್ನಷ್ಟು ಹೆಚ್ಚಾಗುತ್ತದೆ. ಗುರುತ್ವಾಕರ್ಷಣೆಯನ್ನು ದ್ರವ್ಯರಾಶಿಗೆ ಅನುಗುಣವಾಗಿ ಅಳೆಯಲಾಗುತ್ತದೆ. ಚಂದ್ರನ ಮೇಲ್ಮೈಯಲ್ಲಿ ಬೀಳುವ ವೇಗವರ್ಧನೆಯು ಪ್ರತಿ ಸೆಕೆಂಡಿಗೆ 1.6 ಮೀಟರ್ ಸ್ಕ್ವೇರ್ ಆಗಿದೆ. ಭೂಮಿಯ ಮೇಲಿನ ಎಲ್ಲ ಗುರುತ್ವಾಕರ್ಷಣೆಯು ಅದರ ದ್ರವ್ಯರಾಶಿಯಿಂದ ಬರುತ್ತದೆ. ಗುರುತ್ವಾಕರ್ಷಣೆಯ ಸಿದ್ಧಾಂತದ ಅಭಿವೃದ್ಧಿಯ ಕ್ಷೇತ್ರವು ಶ್ರೇಷ್ಠ ವಿಜ್ಞಾನಿಗಳಾದ ಐಸಾಕ್ ನ್ಯೂಟನ್ ಮತ್ತು ಆಲ್ಬರ್ಟ್ ಐನ್ಸ್ಟೀನ್ರ ಅದ್ಭುತ ಕೃತಿಗಳಿಂದ ಗುರುತಿಸಲ್ಪಟ್ಟಿದೆ. ಇದರ ವಿಶೇಷತೆ ಎಂದರೆ ದ್ರವ್ಯರಾಶಿಯನ್ನು ಮಾತ್ರವಲ್ಲದೆ ಬೆಳಕಿನ ಮೇಲೂ ಎಳೆಯುವ ಶಕ್ತಿ. ಈ ತತ್ವವನ್ನು ಕಂಡುಹಿಡಿದವರು ಆಲ್ಬರ್ಟ್ ಐನ್ಸ್ಟೈನ್. ಉದಾಹರಣೆಗೆ ಫ್ಲ್ಯಾಶ್ ಲೈಟನ್ನು ಮೇಲಕ್ಕೆ ಬೆಳಗಿಸಿದರೆ ಗುರುತ್ವಾಕರ್ಷಣೆಯು ಅದನ್ನು ಎಳೆಯುತ್ತಿದ್ದಂತೆ ಬೆಳಕು ಅಗ್ರಾಹ್ಯವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಕಪ್ಪು ಕುಳಿಗಳ ಸಂದರ್ಭದಲ್ಲಿ ಗುರುತ್ವಾಕರ್ಷಣೆ ಬಹಳ ಮುಖ್ಯವಾಗಿದೆ. ಗುರುತ್ವಾಕರ್ಷಣೆ ಇಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ಇದು ಜಗತ್ತನ್ನು ಸುಂದರವಾದ ಸಮಗ್ರ ತುಣುಕಿನಲ್ಲಿ ಹಿಡಿದಿಟ್ಟುಕೊಳ್ಳುತ್ತದೆ. ಗುರುತ್ವಾಕರ್ಷಣೆ ಮೇಲೆ ಪರಿಣಾಮ ಬೀರುವ ಅಂಶಗಳು: ದ್ರವ್ಯರಾಶಿ. ವಸ್ತುವಿನ ದ್ರವ್ಯರಾಶಿ ಹೆಚ್ಚು ಅದರ ಗುರುತ್ವಾಕರ್ಷಣೆಯನ್ನು ಹೆಚ್ಚಿಸುತ್ತದೆ. ದೂರ. ಎರಡು ವಸ್ತುಗಳ ನಡುವಿನ ಗುರುತ್ವಾಕರ್ಷಣೆ ಬಲವನ್ನು ನಿರ್ಧರಿಸುವ ಮತ್ತೊಂದು ಅಂಶವೆಂದರೆ ಎರಡರ ನಡುವಿನ ಅಂತರ. ಗುರುತ್ವಾಕರ್ಷಣೆಯ ದೂರದೊಂದಿಗೆ ದುರ್ಬಲಗೊಳ್ಳುತ್ತದೆ. ಪರಸ್ಪರ ಹತ್ತಿರವಿರುವ ವಸ್ತುಗಳು ಹೆಚ್ಚು ಗುರುತ್ವಾಕರ್ಷಣೆಯನ್ನು ಹೊಂದಿರುತ್ತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಗುರುತ್ವಾಕರ್ಷಣೆಯ ಬಗ್ಗೆ ಒಂದು ಕಿರು ಪರಿಚಯ, ಕಿರು ನೋಟ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.